ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ನಮ್ಮ ಅಕ್ಕನ ಮಗಳ Birthday ಇತ್ರಿ. ಆಟ ಆಡಿಸ್ತಾ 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 ಯಾವಾಗ ಬೆಳಗ್ಗೆ ಬನ್ನಿ ನನಗಂತೂ ಗೊತ್ತಾಗ್ಲಿಲ್ಲ. ಆದರೆ ಇಲ್ಲಿ ಕೇಕ್ ನೋಡಿ ನನಗೆ ತಲೆನ ಓಡ್ಲಿಲ್ರಿ. ಯಾಕಂದ್ರೆ ಅಷ್ಟು ಚಂದ ಕೇಕ್ ಇದ್ದು ಇಲ್ಲೇ. ಇದು ಯಾವ ಬೇಕ್ರಿ ಅಂತಂದ್ರೆ Cake of the Day, Kolhapur Circle ಕಡೆ ಐತಿ ಬೆಳಗಾವಿದಾಗ. ಇಲ್ಲಿ ಒಂದಕ್ಕಿಂತ ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ಕೇಕ್ ಇದ್ದು ರೀ. ಆದ್ರೆ ಎಲ್ಲ ತೊಗೊಂಡು ಹೋಗಕ್ಕೆ ಆಗೋದಿಲ್ಲ, ಒಂದು ಕೇಕ್ ತೊಗೊಂಡು ಹೋಗ್ಬೇಕು. ನಾನು ಒಂದು ಕೇಕ್ ಆರ್ಡ್ರ್ ಕೊಟ್ಟೆ. ಮತ್ತೇನು ಉಳಿತಂತಂದ್ರೆ ನಾ ಡೆಕೋರೇಷನ್ ಸಾಮಾನು ತೊಗೋದಿತ್ರಿ. ಡೆಕೋರೇಷನ್ ಸಾಮಾನು ಅಂದ ಕೂಡಲೇ ನೆನಪಾಗೋದೆ ನಮ್ಮ ಫೇಮಸ್ ಬೆಳಗಾವಿ ಪಾಂಗುಳ ಗಲ್ಲಿ. ಪಾಂಗುಳ ಗಲ್ಲಿಗೆ ನಾ ಇವಾಗ ಬನ್ನಿ ರೀ. ಪಾಂಗುಳ ಗಲ್ಲಿಗೆ ಏನೋ ಬನ್ನಿ, ಆದರೆ ಇಲ್ಲಿ ಯಾವ ಶಾಪಿಗೆ ಹೋಗೋದು? ಎಲ್ಲ ಶಾಪನು ಮಸ್ತ್ ಅನ್ನೋದಾವ್ರಿ. ಒಂದಕ್ಕಿಂತ ಒಂದು ಕಡಿಮೆ ರೇಟ್ನಾಗ ಸಿಗ್ತಾವೆ ಎಲ್ಲ ಕಡೆ. Birthday ಕೇಕ್ ಮತ್ತು ಡೆಕೋರೇಷನ್ ಸಾಮಾನು ಎಲ್ಲ ತೊಗೊಂಡಾಯ್ತ್ರಿ. ಆದ್ರೆ ಮನೆಗೆ ಬಂದ್ಮೇಲೆ ನಾವು ನಮ್ಮ ಮನ್ಯಾಗಿರೋ ಲಕ್ಷ್ಮಿನ ಕರ್ಕೊಂಡು ಸುಳೆಬಾಯಿ ಮಹಾಲಕ್ಷ್ಮಿಗೆ ಬಂದು ನೋಡ್ರಿ ಒಂದು ಪೂಜೆಯನ್ನು ಮಾಡ್ಸಾಕ. ಮತ್ತಿಲ್ಲಿ ಈ ತರ ಎಲ್ಲ ಇವನ್ ಹಾಕಿದಾರೆ ಗೇಟ್ಸ್. ಅದು ಗೇಟ್ಸ್ ಯಾಕೆ ಹಾಕಿದಾರೆ ಅಂದ್ರೆ ಇವಾಗ ಸುಳೆಬಾಯಿ ಮಹಾಲಕ್ಷ್ಮಿದೊಂದು ದೊಡ್ಡದಾಗಿರೋ ಜಾತ್ರೆನೇ ಆಗತೈತ್ರಿ. ಆ ಜಾತ್ರೆ ಐದು ವರ್ಷಕ್ಕೊಮ್ಮೆ ಬರ್ತೈತಿ. ಮಾರ್ಚ್ ಹದಿನೆಂಟರಿಂದ ಇದು ಸ್ಟಾರ್ಟ್ ಆಗೋದೈತ್ರಿ. ಇದಷ್ಟೇ ಅಲ್ರಿ, ನಮ್ಮ ಊರ್ ಜಾತ್ರೆನೂ ಸ್ಟಾರ್ಟ್ ಆಗೋದೈತಿ. ಆ ನಮ್ಮ ಊರ್ ಯಾವ್ದಂದ್ರ ಮೋದ್ಗಾರಿ, ದಡ್ಡಿ ಮೋದ್ಗಾಲ್ರಿ. ನಮ್ಮ ಸಾಮ್ರಾಯಿಂದ ಮುಂದೆ ಬಂದ ಕೂಡಲೇ ಸುಳೆಬಾಯಿ ಹಿಂದೆ ಆಕೈತ್ರಿ. ಒಂದು ಕಿಲೋಮೀಟರ್ನೂ ಆಗೋಲ್ಲ, ಒಂದು ಅರ್ಧ ಕಿಲೋಮೀಟರ್ ಆಗ್ಬೋದು, ಭಾಳ ದೂರ ಏನಿಲ್ಲ. ಈ ಜಾತ್ರೆಗೂ ಬರ್ರಿ, ಸುಳೆಬಾಯಿ ಜಾತ್ರೆಗೂ, ನಮ್ಮ ಊರ್ ಜಾತ್ರೆಗೂ ಬರ್ರಿ. ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದಾಗ ಆಗೋದೈತ್ರಿ ಈ ಜಾತ್ರೆ. ಎರಡು ಜಾತ್ರೆ ಎರಡು ದೊಡ್ಡ ಪ್ರಮಾಣದಾಗ ಆಕಾವು. ಐದು ವರ್ಷಕ್ಕೆ ಈದ್ ಆಕೈತ್ರಿ ಸುಳೆಬಾಯಿದ, ಒಂಬತ್ತು ವರ್ಷಕ್ಕೆ ನಮ್ದು ಆಕೈತಿ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಲ್ಲರೂ ಬರ್ರಿ, ಎಲ್ಲರಿಗೂ ಮೋಸ್ಟ್ welcome. ಇವಾಗ ಮಹಾತಾಯಿ ಮಹಾಲಕ್ಷ್ಮಿನ ಬಣ್ಣಕ್ಕೆ ಓದ್ದಾರ್ರಿ. ಅದಕ್ಕೋಸ್ಕರ ಇಲ್ಲೆಲ್ಲ ನೀವು ನೋಡ್ಬೋದು ಯಾವ ರೀತಿ ಎಲ್ಲ ಹಡ್ಡಿದಾರ ಅಂತೇಳಿ. ಆದ್ರೆ ಈವ್ನಿಂಗ್ ಟೈಮ್ದಾಗ ದೇವಸ್ಥಾನ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ ನೋಡ್ರಿ.
ಮಾಡ್ಯಾವ.
ಮತ್ತ ಅದು ಅಂತರ್ಕಾಲ್ಲೆ ಕುಂಡಿರ್ತಾಳ್ರಿ, ಶಂಭು ಮಾಡ್ತಾಳ್ರಿ.
ಶಂಭೋ ಮಾಡ, ಶಂಭೋ ಮಾಡು, ಶಂಭೋ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ನಾವು Birthday ಸೆಲೆಬ್ರೇಟ್ ಮಾಡಿದ್ವಿ ರೀ.